ಗಾಡಿದ ಅದಕ್ಕೆ ಇಲ್ಲಿ ನಿಂತ ಗ್ರೀಸ್ ಮಾಡ್ಸಾತೀನಿ. ಅವ್ರ ಅಣ್ಣಾರ ಮಾಡಾಕತ್ತಾರ. ಕರೆಕ್ಟ್ ಈಗ ಟೈಮ್ 11:10 ಆತ. ಅರ್ಧ ಗಾಡಿ ಖಾಲಿ ಆತ. ಇನ್ನೂ ಇಷ್ಟು ಹಾಕದ ನಮ್ಮ ಐದು ಬಂಡಲ್ ಆದ್ರೆ ಆಗ್ಯಾವತ್ತು ಪೂರ ಗಾಡಿ ಖಾಲಿ. ಎಲ್ಲ ಇಲ್ಲೇ ಒಳಗೆ ಇಟ್ಕೊಳತ್ತಾರ ಅವ್ರು. Welcome back to my channel. ಇವತ್ತು ದೀಪಾವಳಿ, ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೆ. ಇವತ್ತು ದೀಪಾವಳಿ ದಿನ ನೋಡ್ರಿ, ಎಲ್ಲ ಕಂಪ್ನಿ ಬಂದದಾವ. ಆದ್ರೆ ನಮ್ಮ ಕಂಪ್ನಿ ಚಲೋ ಬಿಟ್ರ ಇವತ್ತು. ನಿನ್ನೆ ಸುಟ್ಟಿ ಐತಿ ನಮ್ಮದು ಮಂಡೇ, ಇವತ್ತು ಮಂಗಳವಾರ ಚಲೋ ಐತಿ. ಇವೆಲ್ಲ ಎರಡು ಬಂದದಾವ, ಒಮ್ಮಕಲೆ ಗುರುವಾರ ಚಲೋ ಹೋಕ್ಕವ. ಅಂದ ಕೂಡಲೇನ ಮಾಮನ ಗಾಡಿ ಲೋಡಿಂಗ್ ಹಚ್ಚಾರ. ಎಲ್ಲಿಪ್ಪ ಅಂದ್ರೆ ತಾಳಿಕೋಟೆ ಅಂತಿದೆ. ಅರ್ಜೆಂಟ್ ಇವತ್ತು ಖಾಲಿ ಮಾಡ್ಬೇಕಂತ, ಅದಕ್ಕೆ ಮಾಮ ಹಚ್ಚಾನಿಗೆ ಲೋಡಿಂಗ್. ಲೋಡ್ ಆಗತೈತಿ. ನಮ್ಮ ಗಾಡಿ ಎಲ್ಲ ವಾಶ್ ಗೀಶ್ ಮಾಡ್ಕೊಂಬಂದು ಇಲ್ಲಿ ತರ್ಬೇವಿ. ನಮಗೆಲ್ಲ ನಾಳೆ ಪೂಜೆ ಆಕ್ಕವ. ನನಗೆ ನಾವು ಮೊನ್ನೆ ತುಂಬಿದ್ವಲ್ಲ ಗುಲ್ಬರ್ಗ, ಅದನ್ನೇ ಇವತ್ತು ಇರ್ಫಾನ್ ಅನ್ನೋರು ತುಂಬಿದ್ರೆ. ಈಗ ನೆಕ್ಸ್ಟ್ ನಮ್ಮ ಗಾಡಿನೂ ಹಚ್ಬೇಕು. ಎಲ್ಲಿಪ್ಪ ಅಂದ್ರೆ ಬಿಜಾಪುರ ಅನ್ನೋ ಹೇಳ್ಯಾರ. ಅದಕ್ಕೆ ಪಳಕದು ತೆಗೆದು ಹಚ್ಚನು. ಫೈನಲ್ ಆಗಿ ನಮ್ಮ ಗಾಡಿನೂ ಲೋಡ್ ಮಾಡಾಕತ್ತಾರ ಇವ್ರು. ನಮ್ದು ಬಿಜಾಪುರ ಒಂದೇ ಪಾಯಿಂಟ್ ಅಂತ ಹೇಳ್ಯಾರ. ಇದು ಬಿಜಾಪುರ, ಗುಲ್ಬರ್ಗ, ಸಿಂದಗಿ ಮತ್ತು ಮೂರು ಪಾಯಿಂಟ್ ಲೋಡ್ ಆಗೈತಿ ಇದೆ. ಈಗ ನೆಕ್ಸ್ಟ್ ರಂಜಾನ್ ಗಾಡಿ ಐತಿ, ಇನ್ನೊಂದು ಗಾಡಿ ನೆಕ್ಸ್ಟ್ ಲೋಡ್ ಆಕೈತಿ ಈಗ. ಮತ್ತೆ ನೋಡೋಣ ನೆಕ್ಸ್ಟ್. ಗಾಡಿ ಅಂತೂ ಲೋಡ್ ಆತ. ಗಾಡಿ ಈಗ ಸೈಡ್ ತೊಗೊಳೋಣ. ಈ ಕಡೆ ಸೈಡ್ ತೊಗೊಂಡ್ರ ಆತ. ಮೊದ್ಲು ಇರ್ಫಾನ್ ಅನ್ನೋರ ಗಾಡಿ ಹಚ್ಚಾರಲ್ಲ, ಆ ಕಡೆ ಹಚ್ಚಿದ್ರ ಆತ. ಪೂರಾ ಚೇರದ ಇವತ್ತೆ. ಏನು ತಾಡ್ಪಲ್ ಹಾಕ್ಲಿಕ್ಕಂದ್ರೆ ನಡಿತೈತಿ, ಆದ್ರೆ ತಾಡ್ಪಲ್ ಹಾಕಬೇಕ ನಾನು, ಯಾಕಂದ್ರೆ ನಮ್ಮ ಮನೆ ಕಡೆ ಕಳವಾಕ ಅದ್ರ ಸಂಬಂಧ. ಫೈನಲ್ ಆಗಿ ರಂಜಾನ್ ಗಾಡಿನೂ ಲೋಡಿಂಗ್ ಬಂತೆ. ಅವಂದು ಲೋಡಿಂಗ್ ಹಚ್ಚಾರ, ಬೈಲಹೊಂಗಲ ಪ್ಲಸ್ ಬೆಳಗಾವ್ ಅಂತ ಈಗ ಒಂದು. ನೋಡ್ರಲ್ಲ, ಇದು ತುಂಬ ಆತಾರ ಬೈಲಹೊಂಗಲ ಪ್ಲಸ್ ಬೆಳಗಾವ್ ರಂಜಾನ್ ಗಾಡಿ ಆತೀಗ. ನಮ್ಮ ಕಂಪ್ನಿ ಒಳಗಿನ ಗಾಡಿ ಎಲ್ಲ ಲೋಡಿಂಗ್ ಅದು ಪೂರ. ಮತ್ತೀಗ ಇನ್ನೊಂದು ಐತಿ ನೆಕ್ಸ್ಟ್ ಕುಮಟಾ, ಅದು ಯಾರು ಹೊಕ್ಕಾರೋ ಗೊತ್ತಿಲ್ಲ, ನೋಡ್ಬೇಕು. Welcome back to my channel. ಈಗ ಎಲ್ಲದೇನಪ್ಪ ಅಂದ್ರೆ ಟೈಮ್ ಈಗ ಕರೆಕ್ಟ್ 3:40 ಆಗೈತಿ. ನಾನು ನಮ್ಮ ಮನೆ ಬಿಟ್ಟೆ ಸೀದಾ ಈಗ ಒಂದು 10 ಕಿಲೋಮೀಟರ್ ಬಂದೇನಿ. ಎಲ್ಲಿ ಮಟ ಅಂದ್ರೆ ಹೆಬ್ಸೂರ್ ಮಟ ಬಂದೇನಿ ಈಗ. ನೋಡ್ರಿ, ಈಗ ಕುಸುಗಲ್ಲದು ದಾಟಿ ಹೆಬ್ಸೂರ್ ಸಮೀಪ ಅದೇನಿ. ನಮ್ದ ಬಿಜಾಪುರ ಒಂದ ಪಾಯಿಂಟ್ ಲೋಡ್ ಆಗೈತಿ ಗಾಡಿ ನಿನ್ನೆ, ಅದಕ್ಕೆ ಈಗ ಖಾಲಿ ಮಾಡಾಕ್ ಹೊಂಟೇನಿ. ಕರೆಕ್ಟ್ ಈಗ ಟೈಮ್ 4:30 ಆತ. ಎಲ್ಲಿ ಮಟ ಬಂದೇನಪ್ಪ ಅಂದ್ರೆ ಈಗ ನರಗುಂದ ರೀಚ್ ಆಗೇನಿ. ಇಲ್ಲೇ ಚಾದ ಅಂಗಡಿ ಅದಾವ ಬಸ್ ಸ್ಟ್ಯಾಂಡ್ ಮುಂದೆ, ಇಲ್ಲೇ ಚಾ ಕುಡ್ದು ಹೋದ್ರ ಆತು ಅಂದ. ಬೆಳಿಗ್ಗೆಯಿಂದ ಸೀದಾ ಹಂಗ ನಾಷ್ಟಾ ಬೆಲೆ ಮಟ ಬಂದೇನಿ ಈಗ. ಕರೆಕ್ಟಾಗಿ ಈಗ ಚಾಗಿ ಕುಡ್ದ ಒಂದು ಎರಡು ಬಿಸ್ಕಿಟ್ ತಿಂದ ಈಗ ಸೀದಾ ಹೋಗುಣ ಇಲ್ಲಿಂದ. ಇಲ್ಲಿಂದ ಮೊದ್ಲು ಈಗ ಬಾಗಲಕೋಟೆ ಒಂದು 80 ಕಿಲೋಮೀಟ್ರ್. ಅಲ್ಲಿಂದ ಚಹಾ ಕುಡಿದು ಸೀದಾ ಈಗ ನಾನ್ ಸ್ಟಾಪ್ ಬೀಳಗಿ ಮಠ ಬಂದೆ. ಇನ್ನೂ ಬಿಜಾಪುರ ಕರೆಕ್ಟ್ ಇಲ್ಲಿಂದ 61 ಕಿಲೋಮೀಟ್ರ್ ಐತಿ. ಟೈಮ್ ಈಗ ಕರೆಕ್ಟ್ 6:20 ಆತ್ ನೋಡ್ರಿ. ಬೀಳಗಿ ರೀಚ್ ಆಗೇನಿ.
ನೋಡ್ರಿ, ಇದ ಬೀಳಗಿ. ಕರೆಕ್ಟಾಗಿ ಬೀಳಗಿ ಒಳಗದನೀಗ. ಯಾವ ಗಾಡಿನ ಬರಾತಿಲ್ಲ, ಯಾವ ಗಾಡಿನ ಹೋಗತ್ತಿಲ್ಲ. ಎಲ್ಲರೂ ಹಬ್ಬದ ಸಂಬಂಧ ಸೂಟಿ ಮಾಡ್ಯಾರ, ದೀಪಾವಳಿ ಸಂಬಂಧ. ನಾವು ನಮ್ಮ ಗಾಡಿದು ಇವತ್ತು ಪೂಜೆ ಅಲ್ಲ, ಅದ್ರ ಸಂಬಂಧ ಈಗ ಹೊಂಟೆ ನಾನು ಗಾಡಿ ಮಾಡಿ ಬರಾಕ. ಟೈಮ್ ಈಗ ಕರೆಕ್ಟಾಗಿ 7:30 ಆತ. 7:30 ಆದ ಕೂಡಲೇ ನಾವು ಬಿಜಾಪುರ ರೀಚ್ ಆಗೀನಿ. ಎಲ್ಲಿದೇನಪ್ಪ ಅಂದ್ರೆ ಸೊಲ್ಲಾಪುರ ರೋಡ್ ಇದೆ. ಬಿಜಾಪುರ ಮತ್ತು ಸೊಲ್ಲಾಪುರ ರೋಡ್ ಐತಲ್ಲ, ಅದ ರೋಡ್ನ್ಯಾಗ ಹೊಂಟೇನೀಗ. ನಾವು ಇಲ್ಲಿಂದ ಹೋಗಿ ಸೀದಾ ಅಲ್ಲೇ ಬ್ರಿಡ್ಜ್ ಬುಡಕ್ಕೆ ಇಳಿಬೇಕು. ಲಾಸ್ಟ್ನೇಕ ಸೊಲ್ಲಾಪುರ ಬ್ರಿಡ್ಜ್ ರೋಡ್ ಅದ, ಎಂಡ್ ಲಾಸ್ಟ್ನೇದು ಅದ, ಅಲ್ಲೇ ಇಳಿಬೇಕು ನಾನು. ಅಲ್ಲೇ ಇಳ್ದ ಲೆಫ್ಟ್ ಹೊಡೆದು ಹೋಗ್ಬೇಕು ಸೀದಾ. ಫೈನಲ್ ಆಗಿ ಇದ ಇಲ್ಲೇ ಇಲ್ಲೇ ಇಳಿಬೇಕು ನಾವು ಈಗ ಸರ್ವಿಸ್ ರೋಡಿಗೆ. ಇಲ್ಲೇ ಲೆಫ್ಟ್ ಇಳ್ದ ಸೀದಾ ಮತ್ತೆ ಅಲ್ಲೇ ಹೋಗಿ ಲೆಫ್ಟ್ ಹೊಡಿಬೇಕು. ಬರ್ರಿ, ಈಗ ಹೈವೇ ಬಿಟ್ಟು ಕೆಳಗೆ ಹೋಗೋಣ ನಾವು. ಫೈನಲ್ ಆಗಿ ಹೈವೇ ಬಿಟ್ಟು ಸರ್ವಿಸ್ ರೋಡ್ ಹಿಡ್ದು ಸೀದಾ ಈಗ ನಾವು ಅನ್ಲೋಡ್ ಮಾಡೋ ಪಾಯಿಂಟಿಗೆ ಬಂದೀನಿ. ಇಲ್ಲಿ ಐತೆ ನೋಡ್ರಿ, ಇದು ಗಣಿ ಫರ್ನಿಚರ್ ಮಾಲ್ ಅಂತಂತ ಹೇಳಿ. ಇಲ್ಲಿ ಅನ್ಲೋಡ್ ಮಾಡ್ಬೇಕು ಗಾಡಿ. ಇಲ್ಲೇ ಇನ್ನೂ ಯಾರು ಬಂದಿಲ್ಲ ಅವ್ರೆ, ಆಮ್ಯಾಗ ಬರ್ತಾರ. ಅಲ್ಲಿ ಮಟ್ಟ ಗಾಡಿ ಇಲ್ಲೇ ಸೈಡ್ ಹಾಕೋನಿಗೆ. ಫೈನಲ್ ಆಗಿ ನಾನೀಗ ಬಿಜಾಪುರ ರೀಚ್ ಆದೆ. ಟೈಮ್ ಎಷ್ಟಾಯ್ತಂದ್ರೆ ಈಗ 7:50 ಆತು. ಅವ್ರು ಬರೋದು ಕರೆಕ್ಟ್ ಎಷ್ಟಂದ್ರೆ 10 ಗಂಟೆ 10:30ಗೆ ಬರ್ತಾರ. ಬಡ ಬಡ ಅನ್ಲೋಡ್ ಮಾಡ್ಕೋಬೇಕು ನಾವು. ಅನ್ಲೋಡ್ ಮಾಡ್ಕೊಂಡು ಹೋಗಿ ನಮ್ಮ ಗಾಡಿದು ಇವತ್ತು ಪೂಜೆ ಮಾಡ್ಬೇಕು. ಯಾಕಂದ್ರೆ ನಾವು ದೀಪಾವಳಿದ ಅಮಾಸಿ ಪೂಜೆ ಮಾಡಂಗಿಲ್ಲ, ಪಾಡ್ಯ ಪೂಜೆ ಮಾಡ್ತೀವಿ ನಾವು. ಅದ್ರ ಸಂಬಂಧ ಇವತ್ತು ಹೋಗಿ ಬಡ ಬಡ ಅನ್ಲೋಡ್ ಮಾಡ್ಕೊಂಡು ಹೋಗೋಣಂತ ಇಲ್ಲಿಂದ. ಟೈಮ್ ಈಗ ಕರೆಕ್ಟ್ 9:10 ಆತು. ಗಾಡಿಯಲ್ಲೇ ಹಿಂದೆ ಐತಿ. ಬಂದಾರ ಈಗ ಅವ್ರು, ಬಂದು ಕದ ಓಪನ್ ಮಾಡ್ರ. ಆದ್ರೆ ಇನ್ನೂ ಲೇಬರ್ ಬರ್ಬೇಕಾದ್ರೆ ಇನ್ನೂ ಅರ್ಧ ತಾಸು ಒಂದು ತಾಸು ಆಕೈತಿ. ನಾವು ಗಾಡಿ ಒಳಗೆ ಹೋಗಿ ಮಕ್ಕೊಂಬಿಟ್ಟಿದ್ದೆ. ಅದಕ್ಕೆ ಈಗ ಎದ್ದು ಸೀದಾ ನಾಷ್ಟ ಮಾಡಕ್ಕೆ ಹೊಂಟೀನಿ. ಬರ್ರಿ, ಈಗ ಹೋಗಿ ನಾಷ್ಟ ಮಾಡಿ ಬರೋಣ. ಅಲ್ಲಿ ಪೆಟ್ರೋಲ್ ಪಂಪ್ ಕಡೆ ಹೋಗ್ಬೇಕು ದೂರ. ಫೈನಲ್ ಆಗಿ ಹೋಗಿ ನಾಷ್ಟ ಮಾಡಿದ್ದೆ ಅಲ್ಲೇ. ಅಲ್ಲೇ ಹಿಂದೆ ಕಾಣತ್ ನೋಡ್ರಿ, ಅಲ್ಲೇ ನಾಷ್ಟ ಮಾಡಿದ್ದೆ ಈಗ. ಬರ್ರಿ, ಈಗ ಸೀದಾ ಗಾಡಿ ಕಡೆ ಹೋಗೋಣ. ಗಾಡಿ ಕಡೆ ಹೋಗಿ ಹಗ್ಗ ತಾಡ್ಪಲ್ ಉಚ್ಚಿದ್ರತ್ತ. ಇಲ್ಲೇ ಹಚ್ಚೋಗಿದ್ದೆ ಗಾಡಿ. ಈಗ ಬಡ ಬಡ ತಾಡ್ಪಲ್ ಉಚ್ಚೋಣ ಅದ್ರದ್ದು. ತಾಡ್ಪಲ್ ಉಚ್ಚಿ ರಿವರ್ಸ್ ಹಾಕ್ಬೇಕು ಅಲ್ಲೇ ಒಳಗೆ, ಮ್ಯಾಗ ಅಲ್ಲಿ ಒಳಗೆ ಹಾಕ್ಬೇಕು. ನೋಡೋಣ ಇಲ್ಲಿ ಖಾಲಿ ಮಾಡ್ತಾರೋ. ಲಾಸ್ಟ್ ಟೈಮ್ ಬಂದಾಗ ಹಿಂದೆ ಖಾಲಿ ಮಾಡಿದ್ರೆ, ಆದ್ರೆ ಈಗ ಮತ್ತೆ ನೋಡ್ಬೇಕು ಅವ್ರು ಎಲ್ಲಿ ಖಾಲಿ ಮಾಡ್ತಾರ ಏನು. ಬರ್ರಿ, ಈಗ ಹಗ್ಗ ತಾಡ್ಪಲ್ ಉಚ್ಚೋಣ ಬಡ ಬಡ. ಫೈನಲ್ ಆಗಿ ಅವರು ಎಲ್ಲರೂ ಬಂದಾರ, ಲೇಬರ್ ಹುಡುಗರದು ಎಲ್ಲರೂ ಬಂದಾರ. ಅದಕ್ಕೆ ಗಾಡಿ ಹಗ್ಗ ತಾಡ್ಪಲದು ಉಚ್ಚಿ ಅನ್ಲೋಡಿಂಗ್ ಪಾಯಿಂಟಿಗೆ ಹಚ್ಚೀನಿ. ಈಗ ಅನ್ಲೋಡ್ ಮಾಡ್ತಾರೆ ಈಗ ಅವ್ರು. ಹೇಳಿ ಬಂದೇನ ಅವ್ರಿಗೆ ಬರ್ರಿ ಅಂತೇಳಿ. ಬಂದೆಪ್ಪ ಹಗ್ಗ ಹುಚ್ಚಂದಾರ. ಇದು ಒಂದು ಹಗ್ಗ ಬಿಟ್ಟೇನಿ, ಉಳ್ಕಿದ್ದೆಲ್ಲ ಹಗ್ಗ ಹುಚ್ಚೇನಿ. ಈಗ ಅಲ್ಲಿ ಒಳಗಿಂದ್ರ ಬರತ್ತಾರ ಅವ್ರು. ಕರೆಕ್ಟ್ ಈಗ ಟೈಮ್ 11:10 ಆತು. ಅರ್ಧ ಗಾಡಿ ಖಾಲಿ ಆತ. ಇನ್ನೂ ಐದು ಸ್ಟ್ಯಾಕ್ ಅದ ನಮ್ಮ. ಐದು ಬಂಡಲ್ ಆದ್ರೆ ಆಗ್ಯವತ್ತು ಪೂರ ಗಾಡಿ ಖಾಲಿ. ಎಲ್ಲ ಇಲ್ಲೇ ಒಳಗೆ ಇಟ್ಕೊಳತ್ತಾರ ಅವ್ರು. ನೋಡ್ರಿ, ಇವು ಐದು ಅದಾವ ಈಗ. ಇವು ಒಂದು ಐದು ಖಾಲಿ ಆದ್ರೆ ಸೀದಾ ಇಲ್ಲಿಂದ ಹೋಗೋದೀಗ. ಹಾಗೆ ಬಿಜಾಪುರ ಖಾಲಿ ಮಾಡಿಬಿಟ್ಟವ, ಸೀದಾ ಈಗ ಕೋಲಾರಕ್ಕೆ ಬಂದೀನಿ. ಇಲ್ಲೇ ಗ್ರೀಸಿಂಗ್ ಮಾಡಿಸ್ಬೇಕಿತ್ತು ಗಾಡಿದ, ಅದಕ್ಕೆ ಇಲ್ಲಿ ನಿಂತು ಗ್ರೀಸ್ ಮಾಡ್ಸಾತೀನಿ. ಅವ್ರ ಅಣ್ಣಾರ ಮಾಡಾಕತ್ತಾರ.
ಅಲ್ಲಿಂದ ಗ್ರೀಸ್ ಹೊಡ್ಸ್ಕೊಂಡು ಇಲ್ಲಿ ಹೋಟೆಲ್ ಕಡೆ ಬಂದೇನಿ. ನೋಡೋಣ, ನಾವು ಊಟ ಮಾಡು ಹೋಟೆಲ್ ಡಾಬಾ, ವಿಜಯ್ ಡಾಬಾ ಅಂತೇಳಿ ಚಲೋ ಐತಿ ನಿಲ್ಲು. ಇದ್ರ ಊಟ ಮಾಡುದು, ಇಲ್ಲಿಕಂದ್ರೆ ಇಲ್ಲಿಂದ ಸೀದಾ ಹೋಗುದು. ಹೋಟೆಲ್ ಬಂದ್ ಐತಿ ಇವತ್ತು ವಿಜಯ್ ಹೋಟೆಲ್. ಅದಕ್ಕೆ ಈಗ ಸೀದಾ ಹೋಗುಣ. ಬೆಳಿಗ್ಯಾಗ ನೋಡಿದ್ರೆ ಬೆಳಿಗ್ಯಾಗ ಮಾಡಿದ್ರತ್ತ, ಇಲ್ಲಿಕಂದ್ರೆ ಮುಂದೆ ಯಾವ್ದಾರ ಹೋಟೆಲ್ನಾಗ ಮಾಡಿದ್ರತ್ತ. ಈಗ ಟೈಮ್ 12:40 ಆತು ಈಗ ಇಲ್ಲಿ. ಇಲ್ಲಿಂದ ಸೀದಾ ಈಗ ಗದ್ದನಕೇರಿ ಕ್ರಾಸ್, ಬಾಗಲಕೋಟೆ ಐತಲ್ಲ, ಎಲ್ಲಾರು ನೋಡ್ರಿ ಇಲ್ಲಿ ಹಬ್ಬದ ಸಂಬಂಧ ಸಂತಿ ಮಾಡ್ಕೊಂಡು ಎಲ್ಲ ಪಾಪ ಬಸ್ಸಿಗೆ ನಿಂತಾವೆ. ಆದ್ರೆ ಇಲ್ಲೇ ಟೈಮ್ ಸೇರಿ ಬಸ್ಸೇ ಇಲ್ಲ, ಏನು ಮಾಡಕ್ಕೆ ಬರಂಗಿಲ್ಲ ಪಾಪ ಅವ್ರು. ಎಷ್ಟೊತ್ತಾತ ಏನು ನಿಂತೆ ಮಳೆ ಮಾಡಿ ನೋಡಿದ್ರೆ ಭಾಳ ಐತಿ. ನೋಡ್ರಿ ಇಲ್ಲಿ ರೋಡ್ನ್ಯಾಗ ಅರ್ಧ ಮಳಿ ಆಗೈತಿ, ಅರ್ಧ ಮಳಿ ಆಗಿಲ್ಲ. ನೋಡ್ರಿ ಇಲ್ಲಿಂದ ಮಳಿ ಚಾಲು ಆಗೈತಿ. ಗಾಡಿಯಾರ ಫುಲ್ ಎಲ್ಲ ವಾಶ್ ಮಾಡಿದೈತಿ ನಾವು, ಯಾಕಂದ್ರೆ ಪೂಜೆ ಮಾಡ್ಬೇಕಲ್ಲ ಇವತ್ತು. ನಿನ್ನೆನ ವಾಶ್ ಮಾಡೀವಿ. ಆದ್ರೆ ನೋಡ್ರಿ ಈಗ ಏನು ಮಾಡ್ಬೇಕು, ಮತ್ತೆ ಮನೆಗೆ ಹೋಗಿ ಮತ್ತೆ ವಾಶ್ ಮಾಡ್ಬೇಕಾಗತ್ತೆ ಗಾಡಿ. ಫೈನಲ್ ಆಗಿ ಟೈಮ್ ಈಗ 1:45 ಆತ. ಎಲ್ಲಿ ಮಟ್ಟ ಬಂದೇನಪ್ಪ ಅಂದ್ರೆ ಇದು ಕೆರೂರು, ಕೆರೂರಾಗು ಎಲ್ಲ ಮಾರ್ಕೆಟ್ ಐತಿ, ಅದಕ್ಕೆ ಸ್ಲೋ ಹೋಗ್ಬೇಕಿಲ್ಲೇ ಪೂರ. ಫೈನಲ್ ಆಗಿ ಇಲ್ಲೇ ಕುಳಗೇರಿ ಕ್ರಾಸಿಗೆ ಬಂದೆ. ಟೈಮ್ 2 ಗಂಟೆ ಆಗಿತ್ತು. ಬರೋಣ ಈಗ ಇಲ್ಲೇ ಊಟ ಮಾಡಿ ರೈಸ್ ಬಜ್ಜಿ ತಿಂದ ಬಿಟ್ಟೆನೀಗ. ಇಲ್ಲಿಂದ ಇನ್ನು ನೆಕ್ಸ್ಟ್ ಬರೋದು ಕೊನ್ನೂರು. ಕೊನ್ನೂರಿಂದ ಆ ಕಡೆ ಒಂದು 70-80 ಕಿಲೋಮೀಟ್ರ್ ಇನ್ನೂ ಹುಬ್ಳಿ. ಬರೀ 4 ಗಂಟೆ ಮಟ್ಟ ಹೋಗ್ಬೋದು. ಹೋಗಿ ಕಂಪ್ನ್ಯಾಗ ಪೂಜೆ ಐತಿ ಇವತ್ತು. ನೋಡೋಣ ಅಂತ ಪೂಜೆ ಮಾಡ್ರ ಏನಂತೇಳಿ ನೋಡಿದ್ರ ಅಲ್ಲಿ ಹೋಗಿ. ಕರೆಕ್ಟಿಗೆ ಟೈಮ್ 3:15 ಆತ. ಈಗ ನವಲಗುಂದ ರೀಚ್ ಅದೆ. ರಂಜಾನ ಫೋನ್ ಮಾಡಿದ್ದ, ಜಲ್ದಿ ಬಾ ಅಣ್ಣ, ಕಂಪ್ನಿ ಬಂದ್ ಆಕೈತಿ, ಯಾಕಂದ್ರೆ ಕಂಪ್ನಿ ಪೂಜೆ ಆಗೈತಿ, ಕಂಪ್ನಿ ಬಂದ್ ಆಕೈತಿ, ಜಲ್ದಿ ಬಾ ಅಂತಂದ. ಆಯ್ತಪ್ಪ ಬರಾಕತ್ತೀನಿ ಅಂತ ಹೇಳಿ ಬರ್ರಿ, ಅರ್ಜೆಂಟ್ ಹೋಗುನು, ಹೋಗಿ ಪಾಳೆ ಹಚ್ಬೇಕು. ನೋಡ್ರಿ ನವಲಗುಂದ ಯಮನೂರು ಎಲ್ಲ ಫುಲ್ ಮಳೆ ಆಗಿ ಹೋಗೈತಿ. ಈಗ ಮಳೆ ಹೆಂಗಾಗೈತಲ್ಲ ಅದರಿಂದ ನಾವು ಹೊಂಟೀವಿ. ನಾವು ಗಾಡಿ ಮತ್ತು ವಾಶ್ ಮಾಡ್ಬೇಕಾಗತ್ತೆ ಈಗ ಮನೆಗೆ ಹೋಗಿ, ಯಾಕಂದ್ರೆ ಮಳೆ ಎಲ್ಲ ಕಡೆ ಆಗೈತಿ, ಪೂರಾ ಗಾಡಿನ ರಾಡಿಗೈತಿ ಈಗ, ಅದ್ರ ಸಂಬಂಧ. ಫೈನಲ್ ಆಗಿ ಕಂಪ್ನಿಗೆ ಬಂದಿದ್ಯಾ. ಕಂಪ್ನಿಗೆ ಬಂದು ಪಾಳೆ ಹಚ್ಚಿ ಹೊಂಟೇನೀಗ. ನಮ್ದು ನಾಲ್ಕನೇ ಪಾಳೆ ಆತ, ಯಾಕಂದ್ರೆ ಒಂದು ಎರಡು ಮೂರು ಗಾಡಿ ಲೋಡ್ ಆಗ್ಯಾವ, ದಾವಲ್ ಅನ್ನೊಂದು ಮತ್ತು ಆನಂದರ್ದ. ಅದಕ್ಕೆ ಈಗ ಸೀದಾ ಮನೆಗೆ ಹೋಗುನು. ಸೀದಾಗ ಇಲ್ಲಿಂದ ಮನೆಗೆ ಹೋಗುನು. ಮನೆಗೆ ಹೋಗಿ ಗಾಡಿ ವಾಶ್ ಮಾಡ್ಬೇಕು. ಗಾಡಿ ವಾಶ್ ಮಾಡಿ ಪೂಜೆ ಮಾಡ್ಬೇಕು. ಪೂಜೆನ ನಾವೇನು ಅಷ್ಟು ಜೋರು ಮಾಡಂಗಿಲ್ಲ, ತುಂಬ ಲೈಟಾಗಿ ಮಾಡ್ತೀವಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣ ಅಂತ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.